ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಮ್ಮೆ ನನ್ನ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ನಾಳೆ ಆಗಸ್ಟ್ 8ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ. ಈ ವರಮಹಾಲಕ್ಷ್ಮಿ ಹಬ್ಬದಂದು ನಾವು ಕಳಸವನ್ನು ಪ್ರತಿಷ್ಠಾಪನೆ ಮಾಡಿ ಹಬ್ಬವನ್ನೇ ಮಾಡ್ತೀವಿ. ಆದರೆ ಅತಿ ಮುಖ್ಯವಾಗಿ ವರಮಹಾಲಕ್ಷ್ಮಿ ಹಬ್ಬದಂದು ಕಳಸವನ್ನು ಪ್ರತಿಷ್ಠಾಪನೆ ಮಾಡಿದ ಕಳಸದ ಒಳಗೆ ಯಾವೆಲ್ಲ ವಸ್ತುಗಳನ್ನ ಹಾಕಬೇಕು ಅನ್ನೋದು ತಿಳ್ಕೊಂಡಿರಬೇಕು. ಅಷ್ಟೇ ಅಲ್ಲದೆ ಈ ವಸ್ತುಗಳು ಮಂಗಳಕರವಾದ ವಸ್ತುಗಳು. ಅಷ್ಟೇ ಅಲ್ಲದೆ ಈ ವಸ್ತುಗಳನ್ನ ಹಾಕೋದ್ರಿಂದ ತಾಯಿ ಮಹಾಲಕ್ಷ್ಮಿ ಪ್ರಸನ್ನವಾಗ್ತಾಳೆ ಅನ್ನೋ ನಂಬಿಕೆಯೂ ಸಹ ಇದೆ. ಹಾಗಾಗಿ ಮೊದಲಿಗೆ ನಾವು ಕಳಸಕ್ಕೆ ಒಂದು ಯಮುನಾ ಪೂಜೆಯನ್ನು ಮಾಡಿ ನೀರನ್ನು ತುಂಬಿಕೊಂಡು ಬಂದು ಪ್ರತಿಷ್ಠಾಪನೆಯನ್ನು ಮಾಡಬೇಕಾದಾಗ ಕಳಸಕ್ಕೆ ಅರಿಶಿಣ, ಕುಂಕುಮ, ಅಕ್ಷತೆ, ಕೆಂಪು ಹೂವು ಅಥವಾ ಹಳದಿ ಹೂವು ಇವುಗಳನ್ನ ಹಾಕ್ತೀವಿ, ಪ್ರತಿ ವಾರನೂ ಹಾಕ್ತೀವಿ. ಆದರೆ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಇವೆಲ್ಲ ವಸ್ತುಗಳ ಜೊತೆ 6 ಗೋಮತಿ ಚಕ್ರ, 6 ಕಮಲದ ಬೀಜ, 6 ಲಕ್ಷ್ಮೀ ಕವಡೆ, 6 ಲವಂಗ, 6 ಬಾದಾಮಿ, 6 ಏಲಕ್ಕಿ, 6 ಗೋಡಂಬಿ, 6 ಒಣದ್ರಾಕ್ಷಿ, 6 ಗುಲಗಂಜಿ, ಒಂದು ಸಣ್ಣ ಬೆಳ್ಳಿ ಅಥವಾ ಬಂಗಾರದ ತಾಮ್ರದ ಒಂದು ನಾಣ್ಯ, ಅರಿಶಿಣದ ಕೊಂಬು, ಲಾವಂಚದ ಬೇರು, ಗುಂಡಡಿಕೆ ಮತ್ತು ಒಂದು ಕಾಯಿನ್ ಮತ್ತು ಜಾವದ್ ಪೌಡರ್ ಅಂತ ಸಿಗುತ್ತೆ ಸ್ನೇಹಿತರೆ, ಅದು ಮತ್ತು ಖರ್ಜೂರ ಮತ್ತು ಕಲ್ಸಕ್ಕರೆ, ಈ ಇಷ್ಟು ವಸ್ತುಗಳನ್ನು ನಾವು ಕಳಸದಲ್ಲಿ ಹಾಕಿ ಕಳಸವನ್ನು ಪ್ರತಿಷ್ಠಾಪನೆ ಮಾಡೋದ್ರಿಂದ ಮನೆಗೆ ಸಮೃದ್ಧಿ ಸಂಕೇತವಾಗುತ್ತದೆ. ಯಾಕಂತಂದರೆ ಕವಡೆ, ಗೋಮತಿ ಚಕ್ರ, ಏಲಕ್ಕಿ, ಗೋಡಂಬಿ, ಬಾದಾಮಿ ಇದೆಲ್ಲವೂ ಸಹ ಒಂದು ಲಕ್ಷ್ಮಿಯ ಪ್ರಿಯವಾದಂಥ ವಸ್ತುಗಳು. ಮತ್ತು ಈ ಗೋಡಂಬಿ, ಬಾದಾಮಿ, ಏಲಕ್ಕಿ, ಖರ್ಜೂರ, ಕಲ್ಸಕ್ಕರೆ ಇದೆಲ್ಲ ಧನಧಾನ್ಯ ಸಮೃದ್ಧಿಯ ಒಂದು ಸಂಕೇತ ಅಂತೆ ಸ್ನೇಹಿತರೆ. ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತಪ್ಪದೇ ಈ ವಸ್ತುಗಳನ್ನು ಕಳಸದಲ್ಲಿ ಹಾಕುವ ಪದ್ಧತಿ ಮತ್ತು ಸಂಪ್ರದಾಯ ಇದೆ ಸ್ನೇಹಿತರೆ. ಇವತ್ತಿನ ಈ ಒಂದು ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಂದು ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋ ನೋಡಿದಂಥ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.